ಸ್ನೇಹಿತರೆ ನಮಸ್ಕಾರ. ಈ ಎರಡು ಫೋಟೋಗಳನ್ನ ನೀವು ಗಮನ ಕೊಟ್ಟು ನೋಡಿ, ನೋಡ್ಲೇಬೇಕಾದಂಥ ಫೋಟೋಗಳು, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಇನ್ನು ಭಾರತ ದೇಶ ಈಗ ಅಮೃತ ಕಾಲದ ವೈಭವದಲ್ಲಿ ಮೆರೆದಾಡ್ತಾ ಇದೆ. ಕಳ್ಳ ಕಾಕರಿಗೆ ಇದೊಂದು ಸುವರ್ಣಯುಗ. ಕಳ್ಳರು, ಸುಳ್ಳುಗಾರರು, ವಂಚಕರು, ಅತ್ಯಾಚಾರಿಗಳು, ಕೊಲೆಗಟುಕರು ಮತ್ತೆ ಈ ದೇಶದಲ್ಲಿ ಇರೋ ಬರೋ ಕಿತ್ತು ಹೋದ ಎಲ್ಲ ಕೆಲಸ ಮಾಡುವಂತ ಎಲ್ಲರ ಪಾಲಿಗೆ ಇದೊಂದು ಗೋಲ್ಡನ್ ಪೀರಿಯಡ್ ಕಾಲ. ಕಾಲ ಹೇಗಿದೆ ಅಂದ್ರೆ ನಿಮ್ಮ ಮೇಲೆ ಎಷ್ಟು ಗಂಭೀರವಾದ ಆರೋಪಗಳಿವೆಯೋ ಅಷ್ಟು ಎತ್ತರಕ್ಕೆ ನೀವು ಬೆಳೆಯುವಂತ ಚಾನ್ಸ್ ಇದೆ. ಭ್ರಷ್ಟರಿಗೆ ಟಾಪ್ ಲೆವೆಲ್ಗೆ ಬರುವಂತ ಚಾನ್ಸ್ ಇದೆ. ನೀವು ಬಿಜೆಪಿ ಮತ್ತೆ RSSಗೆ ಕಾಸು ತಂದು ಸುರಿಯುತ್ತೀರೋ ನಿಮ್ಮನ್ನ ಅಮೃತ ಕಾಲದ ದೊಡ್ಡ ಲೀಡರ್ ಅನ್ನಾಗಿ ಮಾಡ್ತಾರೆ. ಇದು ನಮ್ಮ ಮೋದಿಜಿಯವರ ಅಮೃತ ಕಾಲದ ಮ್ಯಾಜಿಕ್. ದೇಶವನ್ನ ಇವತ್ತು ಇಬ್ಬರು ಗುಜರಾತಿ ಜೋಡಿ ನಾಯಕರು ನಿಯಂತ್ರಿಸ್ತಾ ಇದ್ದಾರೆ. ಇವರು ಏನ್ ಮಾಡ್ತಾರೆ? ಈ ದೇಶದಲ್ಲಿ ಯಾರು ಯಾರೆಲ್ಲ ದೊಡ್ಡ ದೊಡ್ಡ ಹಗರಣಗಳನ್ನ ಮಾಡ್ತಾರೋ ಅವರನ್ನೆಲ್ಲ ಹುಡುಕ್ತಾರೆ, ಅವರನ್ನ ಮೆಲ್ಲಗೆ ಬೆದರಿಸ್ತಾರೆ. ಸ್ವಲ್ಪ ಬಗ್ಗಿದ್ರೆ ಫುಲ್ ಅವರನ್ನ ತಮ್ಮ ಕಂಟ್ರೋಲ್ಗೆ ತಗೊಳ್ಳುತ್ತಾರೆ. ಇಂಥವರು ಬಿಜೆಪಿಗೆ ಸುಲಭವಾಗಿ ಕೋಟಿಗಟ್ಟಲೆ ಹಣವನ್ನ ಸುರಿತಾರೆ. ಇನ್ನು ಇವರು ಯಾವಾಗ ಬೇಕಾದ್ರೂ, ಅಂದ್ರೆ ಯಾರು ಈ ಭ್ರಷ್ಟರು ಬಿಜೆಪಿಯ ಒಳಗಡೆ ಬರ್ತಾರೆ ಅವರು ಯಾವಾಗ ಬೇಕಾದ್ರೂ ಈ ಗುಜರಾತಿ ಜೋಡಿಗಳ ಮುಂದೆ ಮಂಡಿಯೂರಿ ಜಿ ಹುಜೂರ್ ಅಂತ ಮಂಡಿಯೂರೋದಕ್ಕೆ ಸಿದ್ಧರಾಗಿರ್ತಾರೆ. ಹೀಗೆ ಬಿಜೆಪಿ ಒಳಗಡೆ ಬಂದವರು ಕೈಕಟ್ ಬಾಯಿ ಮುಚ್ಚಂತ ಸುಮ್ಮನೆ ಇರ್ಬೇಕಾಗ್ತದೆ. ಇವರಿಗೆ ಯಾವ ಆಟವನ್ನ ಆಡೋದಕ್ಕೆ ಆಗೋದಿಲ್ಲ. ಅಕಸ್ಮಾತ್ ಇವರು ತಿರುಗಿ ಬಿದ್ರೆ ಈ ಗುಜರಾತಿ ಜೋಡಿಗಳ ಕೈಯಲ್ಲಿರುವ ತನಿಖಾ ಸಂಸ್ಥೆಗಳು ಅವರ ಹಳೆಯ ಕೇಸುಗಳನ್ನೆಲ್ಲ ಕೆದಕಿ ಕೆದಕಿ ತೆಗೆದು ಹೊರಗೆ ಹಾಕ್ತವೆ. ಹಾಗಾಗಿ ಇವರು ತಿರುಗಿ ಬೀಳೋದಕ್ಕೆ ಚಾನ್ಸೇ ಇಲ್ಲ. ಹೀಗೆ ಬಿಜೆಪಿ ಒಳಗೆ ಬಂದ ಮೇಲೆ ಈ ಭ್ರಷ್ಟರೆಲ್ಲ ದೇಶಭಕ್ತಿ, ರಾಷ್ಟ್ರೀಯತೆಯ ಮುಖವಾಡವನ್ನ ಧರಿಸಿಕೊಳ್ತಾರೆ, ತುಂಬಾ ಒಳ್ಳೆಯ ಮನುಷ್ಯರಾಗ್ತಾರೆ. ಅದಕ್ಕೆ ಬಿಜೆಪಿಯನ್ನ ವಾಷಿಂಗ್ ಮಿಷಿನ್ ಅಂತ ಕರೆಯೋದು. ಇನ್ನು ಇವರನ್ನ ನೀವು ಟೀಕಿಸಿದ್ರೆ, ಯಾರು ಈ ಭ್ರಷ್ಟರು ಬಿಜೆಪಿಗೆ ಸೇರ್ತಾರೋ ಅವರನ್ನ ಟೀಕಿಸಿದ್ರೆ ನೀವು ದೇಶದ್ರೋಹಿಗಳಾಗ್ತೀರಿ. ಎಚ್ಚರ. ಇವರನ್ನ ರಕ್ಷಿಸೋದಕ್ಕೆ, ಇವರನ್ನ ಸಮರ್ಥಿಸೋದಕ್ಕೆ ಅಂಧ ಭಕ್ತರ ಒಂದು ಗುಂಪೇ ಇದೆ. ದೇಶಭಕ್ತಿಯ ಸೋಗಿನಲ್ಲಿ ಒಂದು ಭಕ್ತರ ಮಂಡಳಿ ಸದಾ ಸಿದ್ಧರಾಗಿರ್ತಾರೆ. ಇವರು ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ, ಹೀನಾಮಾನವಾಗಿ ನಿಮಗೆ ಬೈತಾರೆ, ನಿಮ್ಮನ್ನ ದೇಶದ್ರೋಹಿಗಳು ಅಂತ ಕರೆದು ದೇಶ ವಿರೋಧಿ ಹಣೆಪಟ್ಟಿಯನ್ನ ನಿಮಗೆ ಕಟ್ತಾರೆ. ಇದು ನಮ್ಮ ಕಾಲದ ಹೊಸ ಭಾರತ, ನವ ಭಾರತದ ಸುವರ್ಣಯುಗದ ಹಣೆಬರ ಇದು. ಇಂತಹ ಇಬ್ಬರು ಮಹಾಪುರುಷರ ಬಗ್ಗೆ ನಾನಿವತ್ತು ಮಾತಾಡ್ತೇನೆ. ನಾನು CHARAN AIVARNAD. ನೀವೇನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ. ಮೊದಲ ಪ್ರಕರಣ ಶ್ರೀ ಪ್ರೇಮಚಂದ್ ಗರ್ಗ್.
The reporters collective ಒಂದು ಬಹಳ ಆಳವಾಗಿ ತನಿಖೆಯನ್ನ ನಡೆಸಿ ವರದಿಯೊಂದನ್ನ ಪ್ರಕಟಿಸಿದೆ. ಪತ್ರಕರ್ತರ ಮೇಲೆ ಗರ್ಗ್ ಅವರ ಮಗ ಆದಿತ್ಯ ಗರ್ಗ್ ಬೆದರಿಕೆ ಕೂಡ ಹಾಕಿದ್ದಾನೆ ಈ ವರದಿಯ ನಂತರ. ಆದ್ರೆ ದಿಟ್ಟ ಪತ್ರಕರ್ತರು ಈ ಬೆದರಿಕೆಗೆ ಸೊಪ್ಪನ್ನ ಹಾಕದೆ ವರದಿಯನ್ನ ಮಾಡಿದ್ರು. ಪ್ರೇಮ್ಚಂದ್ ಗರ್ಗ್ ಮೇಲೆ ಸುಮಾರು 1,000 ಕೋಟಿ ರೂಪಾಯಿಗಳ ಬ್ಯಾಂಕ್ ವಂಚನೆಯ ಆರೋಪ ಇದೆ. ಸಿಬಿಐ ತನಿಖೆ ಮಾಡ್ತಾ ಇದೆ. ಕೋಟಿಗಟ್ಟಲೆ ಕಸ್ಟಮ್ಸ್ ಸುಂಕ ಕಳ್ಳತನ, ಅಕ್ರಮ ಗಣಿಗಾರಿಕೆಯಲ್ಲಿ ದೋಷಿ ಅಂತ ಸಾಬೀತಾಗಿ 7 ವರ್ಷ ಶಿಕ್ಷೆಗೆ ಒಳಗಾದವರು ಇವರು. ನೈಜೀರಿಯಾದ ಸರ್ಕಾರ ಇವರ ಮೇಲೆ ವಂಚನೆಯ ಆರೋಪವನ್ನು ಮಾಡಿದೆ. ಇವರಿಗೆ ಅಲ್ಲಿ ಶಿಕ್ಷೆ ಕೂಡ ಆಗಿದೆ. ಇಷ್ಟೆಲ್ಲ ಆರೋಪಗಳ ನಡುವೆ ಇವರಿಗೆ ಮೋದಿ ಸರ್ಕಾರ ಒಂದು ಬಹುಮಾನವನ್ನ, ಗೌರವವನ್ನ ಕೊಟ್ಟಿದೆ. ಈ ತಿಂಗಳ ಅಕ್ಟೋಬರ್ 30, 31ರಂದು ದೆಹಲಿಯಲ್ಲಿ ನಡೀಲಿಕ್ಕಿರುವಂತಹ ಭಾರತ ಅಂತಾರಾಷ್ಟ್ರೀಯ ಅಕ್ಕಿ ಸಮ್ಮೇಳನ, ಭಾರತ್ ಇಂಟರ್ನ್ಯಾಷನಲ್ ರೈಸ್ ಕಾನ್ಫರೆನ್ಸ್ ನ ಸಹ ಸಂಯೋಜಕನಾಗಿ ಇವರ ಹೊಸ NGO Indian rice exporters federation ಅನ್ನ ಆಯ್ಕೆ ಮಾಡಲಾಗಿದೆ. ವಾಣಿಜ್ಯ ಮತ್ತೆ ಕೈಗಾರಿಕಾ ಸಚಿವಾಲಯವು ನಿಯಮಗಳೆಲ್ಲವನ್ನ ಬದಲಾಯಿಸಿ ಇವರನ್ನ, ಗರ್ಗ್ ಅವರನ್ನ ಬಾಸುಮತಿ ಅಲ್ಲದ ಸಾಮಾನ್ಯ ಅಕ್ಕಿ ಅಭಿವೃದ್ಧಿ ನಿಧಿಯ ಮಂಡಳಿಗೆ ನೇಮಕ ಮಾಡಿದೆ. ಅಂದ್ರೆ ಇವರು ಇನ್ನು ಮುಂದೆ ಸರ್ಕಾರಿ ಡೇಟಾ ಮತ್ತೆ ಶುಲ್ಕ ಸಂಗ್ರಹವನ್ನ ನಿಯಂತ್ರಿಸ್ತಾರೆ. ಇದು ಒಂಥರ ಈ ಕೋಳಿಯ ಗೂಡನ್ನ ಕಾಯೋದಕ್ಕೆ ನರಿಯನ್ನ ಕಾವಲಿಗೆ ಬಿಟ್ಟ ಹಾಗೆ ಆಗಿದೆ. ಯಾರ ಮೇಲೆ ಈಗಾಗ್ಲೇ ಸಿಬಿಐ ತನಿಖೆ ನಡೆಸ್ತಾ ಇದೆಯೋ ಅವರಿಗೆ ಸರ್ಕಾರ ಇಷ್ಟು ದೊಡ್ಡ ಜವಾಬ್ದಾರಿಯನ್ನ ಕೊಟ್ಟಿದೆ. ಇದರ ಜೊತೆಗೆ ಇವರ ಮಗ ಆದಿತ್ಯ ಗರ್ಗ್ ಮಾಲೀಕತ್ವದ ಕಂಪನಿ ಅಕ್ಕಿ ಸಾಗಣೆ ವ್ಯವಹಾರದಲ್ಲಿ ವೇಗವಾಗಿ ಬೆಳೀತಾ ಇದೆ. ಇದೊಂಥರ ಈ ನಿತಿನ್ ಗಡ್ಕರಿ ಅವರ ಮಗ ಎಥೆನಾಲ್ ವ್ಯವಹಾರದಲ್ಲಿ ದೊಡ್ಡ ಲಾಭವನ್ನು ಮಾಡಿಕೊಂಡ ಕಥೆಯ ಹಾಗೆ ಇದೆ. ಮತ್ತೆ ಅಮಿತ್ ಶಾ ಮಗ BCCI ನಲ್ಲಿ ಅದರ ಚೇರ್ಮನ್ ಆಗಿ ಆದದ್ದನ್ನ ನಮಗಿದನ್ನ ಇದು ನೆನಪಿಸ್ತದೆ. ಮೋದಿ ಅವರ ಅಮೃತ ಕಾಲದ ಬಂಪರ್ ಲಾಭಗಳನ್ನೆಲ್ಲ ಪಡಿತಾ ಇರುವವರು ಮಂತ್ರಿಗಳ ಮಕ್ಕಳು, ಶ್ರೀಮಂತರ ಮಕ್ಕಳು. ಅಮಿತ್ ಶಾ ಅವರ ಮಗ ಕ್ರಿಕೆಟ್ ನಿಯಂತ್ರಿಸಿದ್ರೆ ಗಡ್ಕರಿ ಅವರ ಮಗ ಎಥೆನಾಲ್ ಮೂಲಕ ಕೋಟ್ಯಾಧಿಪತಿ ಆಗ್ತಾ ಇದ್ದಾನೆ. ಆದ್ರೆ ನಮ್ಮ ನಿಮ್ಮಂತ ಸಾಮಾನ್ಯರ ಮಕ್ಕಳು ಕೆಲಸ ಸಿಗದೆ ಬೀದಿ ಬೀದಿಯಲ್ಲಿ ಅಲೆದಾಡುವಂತಾಗಿದೆ. ನಮ್ಮ ಮಕ್ಕಳು ಕತ್ತಿ ದೊಣ್ಣೆ ಹಿಡ್ಕೊಂಡು ಧರ್ಮ ರಕ್ಷಣೆ ಮಾಡ್ತಾ ಇದ್ದಾರೆ. ಕೆಲಸ ಇದೆ ಅವರಿಗೂ, ಇವ್ ನಮ್ಮವರಿಗೂ ಕೆಲಸ ಇದೆ. ಯಾವ ಕೆಲಸ ಅಂದ್ರೆ ಈ ಬಿಜೆಪಿ IT ಸೆಲ್ನವರು ವಾಟ್ಸ್ಆಪ್ ನಲ್ಲಿ ಹಾಕಿದಂತ ಸುಳ್ಳು ಸುದ್ದಿಯನ್ನ ಊರಿಡೀ ಹಂಚೋದು. ಒಂದು ಟ್ವೀಟಿಗೆ 2 ರೂಪಾಯಿಯಷ್ಟು ಸಂಬಳ ಸಿಗ್ತದೆ. ಈ ಭ್ರಷ್ಟ ಉದ್ಯಮಿ ಪ್ರೇಮ್ಚಂದ್ ಗರ್ಗ್ ಅವರ NGO involve ಆಗಿರುವಂತಹ ಭಾರತ್ ಇಂಟರ್ನ್ಯಾಷನಲ್ ರೈಸ್ ಕಾನ್ಫರೆನ್ಸ್ ಅನ್ನ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಉದ್ಘಾಟಿಸಲಿಕ್ಕಿದ್ದಾರೆ. ಇದು ಇಡೀ ದೇಶದಲ್ಲಿ ಚರ್ಚೆಯಲ್ಲಿ ಇದೆ. ಈಗ ಪರಿಸ್ಥಿತಿ ಇಲ್ಲಿಯವರೆಗೆ ಬಂದಿರುವಾಗ ನಮ್ಮ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಅವರು ಅವರಿಗೆ ಈ ಗರ್ಗ್ ಅಂಡ್ ಸನ್ ಮೇಲೆ ಇರುವ ಆರೋಪಗಳ ಬಗ್ಗೆ ಮಾಹಿತಿ ಇರಲೇ ಇಲ್ವೇ, ಅಥವಾ ಅವರಿಗೆ ಗೊತ್ತಿದ್ದು ಗೊತ್ತಿದ್ದು ಇದನ್ನ ಮಾಡ್ತಾ ಇದ್ದರು? ಅವರು ಹೇಳಬೇಕು. ಈ ಅಮೃತ ಕಾಲದಲ್ಲಿ ಇದೆಲ್ಲ ಸಾಧ್ಯ ಇದೆ. ಪ್ರಧಾನಿಯೇ ಸ್ವತಃ PM CARES ನ ಹೆಸರಿನಲ್ಲಿ ಕೋಟಿ ಕೋಟಿ ಹಣವನ್ನು ಸಂಗ್ರಹಿಸಿ ನಂತರ ಅದರ ಬಗ್ಗೆ ಡೇಟಾ ಕೇಳಿ ಎಷ್ಟು ಹಣ ಸಂಗ್ರಹಿಸಿದ್ರಿ ಅಂತ ಕೇಳಿದ್ರೆ ಖಾಸಗಿ ನಿಧಿ ಇದು, ಅದರ ಲೆಕ್ಕ ಕೊಡೋದಕ್ಕೆ ಆಗಲ್ಲ ಅಂತ ಹೇಳಬಹುದಾದ್ರೆ, ಎಲೆಕ್ಟೋರಲ್ ಬಾಂಡ್ಗಳ ಅಕ್ರಮದ ನಂತರವೂ ಕೂಡ ನಾಚಿಕೆ ಇಲ್ಲದೆ ಬೆನ್ನು ತಟ್ಟಿಸಿಕೊಳ್ಳಬಹುದಾದ್ರೆ ಇಂಥದ್ದೆಲ್ಲ ನಡೆಯೋದಕ್ಕೆ ಸಾಧ್ಯ ಇದೆ. ಇದು ಮೋದಿಯವರ ಸರ್ಕಾರ ಇರುವಂತ ದೇಶ. ಈಗ ಮೋದಿ ಸರ್ಕಾರದ ಚಾರಿತ್ರ್ಯವನ್ನ ಅರ್ಥ ಮಾಡಿಕೊಂಡವರಿಗೆ ಇದು ಗುರು ಶಿಷ್ಯರ ಜೋಡಿಯಂತೆ ಕಾಣಿಸದೆ ಇರದು. ಈ ಬಗ್ಗೆ ಸ್ವತಃ ಗರ್ಗ್ ಅವರಿಗೆ ಕಲೆಕ್ಟಿವ್ ರಿಪೋರ್ಟರ್ಸ್ ನ ಪತ್ರಕರ್ತರು ಪ್ರಶ್ನೆಗಳನ್ನ ಕೇಳ್ತಾರೆ. ಆಗ ಅವರ ಉತ್ತರ ಮಾತ್ರ ಸೇಮ್ ಟು ಸೇಮ್ ದೇಶಭಕ್ತನ ಮುಖವಾಡ ಧರಿಸಿದ ಧೂರ್ತ ಉದ್ಯಮಿಗಳು ಕೊಡುವ ಉತ್ತರವೇ ಆಗಿದೆ. ನಮ್ಮ ವಿರುದ್ಧ ವಿದೇಶಿ ಶಕ್ತಿಗಳಿಂದ ಬೆಂಬಲಿತವಾದ ರಾಷ್ಟ್ರ ವಿರೋಧಿಗಳಿಂದ ಬೆದರಿಕೆ ಬರ್ತಾ ಇದೆ ಅಂತ ಅವರು ಉತ್ತರಿಸ್ತಾರೆ. ತಮಗೆ ಪ್ರಶ್ನೆಗಳನ್ನ ಕೇಳಿದವರನ್ನ ದೇಶದ್ರೋಹಿಗಳು ಅಂತ ಗರ್ಗ್ ಕರೆದಿದ್ದಾರೆ. ಇದು ಅದಾನಿ ಪ್ರಕರಣದಂತೆ ಕಾಣುತ್ತದೆ. ಹಿಂಡನ್ಬರ್ಗ್ ವರದಿ ಬಂದಾಗ ಅದಾನಿ ಕೂಡ ತಮ್ಮ ಮೇಲಿನ ಆರೋಪಗಳನ್ನ ದೇಶದ ಮೇಲಿನ ಆರೋಪ ಅಂತ ಹೇಳಿದ್ರು, ದೇಶದ ಮೇಲಿನ ದಾಳಿ ಅಂತ ಹೇಳಿದ್ರು. PM CARES fund ಲೆಕ್ಕ ಕೇಳಿದಾಗ ಮೋದಿ ಅವರು ಕೂಡ ದೇಶದ್ರೋಹಿಗಳು ಲೆಕ್ಕ ಕೇಳ್ತಾ ಇದ್ದಾರೆ ಅಂತ ಹೇಳಿದ ಹಾಗೆ ಇದೆ ಇದು. ಇಲ್ಲಿಯೂ ಪ್ರಶ್ನೆ ಕೇಳುವವರನ್ನೇ ರಾಷ್ಟ್ರ ವಿರೋಧಿ ಅಂತ ಟ್ಯಾಗ್ ಮಾಡಲಾಗ್ತಾ ಇದೆ. ನೀವೆಲ್ಲಾದ್ರೂ ಈ ದೇಶಭಕ್ತ ಭ್ರಷ್ಟಾಚಾರಿಗಳಿಗೆ, ದೇಶಭಕ್ತ ಭ್ರಷ್ಟ ಉದ್ಯಮಿಗಳಿಗೆ ಪ್ರಶ್ನೆಯನ್ನ ಕೇಳಿದ್ರೆ ನೀವು ಕೂಡ ದೇಶದ್ರೋಹಿಗಳಾಗ್ತೀರಿ, ಎಚ್ಚರ. ಗರ್ಗ್ ಅವರ ಮೇಲೆ SBI ಸೇರಿದಂತೆ 5 ಬ್ಯಾಂಕ್ಗಳು 979 ಕೋಟಿ ರೂಪಾಯಿಗಳ ವಂಚನೆ ಆರೋಪವನ್ನ ಮಾಡಿವೆ. ಈಗ ಯೋಚಿಸಿ, ಇಂತಹ ವ್ಯಕ್ತಿಯನ್ನ ನಮ್ಮ ಕೇಂದ್ರ ಸರ್ಕಾರ ಕರೆದು ಕೂರಿಸಿ ಸನ್ಮಾನಿಸಿ ದೊಡ್ಡ ಹುದ್ದೆಯನ್ನ ಕೊಟ್ಟಿದೆ. ಹೀಗಿರುವಾಗ ಈ CBI ಇವರ ಮೇಲೆ ಇರುವಂತಹ 100 ಕೋಟಿ ರೂಪಾಯಿಗಳ ಫ್ರಾಡ್ ಕೇಸ್ಗಳನ್ನ ಪ್ರಾಮಾಣಿಕವಾಗಿ ತನಿಖೆ ನಡೆಸ್ತದೆ ಅಂತ ನೀವು ನಂಬ್ತೀರಾ? ದೇಶದ ಹಣ ಸುರಕ್ಷಿತವಾಗಿ ಉಳಿತದೆ ಅಂತ ನೀವು ಭಾವಿಸ್ತೀರಾ? 2010ರಲ್ಲಿ ಗರ್ಗ್ ಮೇಲೆ 2500 ಕೋಟಿ ರೂಪಾಯಿಗಳ ಮೌಲ್ಯದ ಅಕ್ರಮ ಕಬ್ಬಿಣದ ಅದಿರಿನ ರಫ್ತಿನಲ್ಲಿ ಭಾಗಿಯಾಗಿದ್ದಂತಹ ಪ್ರಕರಣದಲ್ಲಿ ದೋಷಿ ಅಂತ ತೀರ್ಪನ್ನ ಕೊಡಲಾಗಿತ್ತು. ಇಡಿ ಮತ್ತೆ DRI ಕೂಡ ಚಿನ್ನದ ಕಲಸ ಘಟನೆ ಮತ್ತೆ 17 ಕೋಟಿ ರೂಪಾಯಿಗಳ ಕಸ್ಟಮ್ ಸುಂಕ ಕಳ್ಳತನದ ಆರೋಪವನ್ನು ಇವರ ಮೇಲೆ ಮಾಡಿತ್ತು. ಇಂತಹ ಅಕ್ರಮಿಯ ಜೊತೆಗೆ ಡಿಸ್ಕೋ ಡ್ಯಾನ್ಸ್ ಮಾಡ್ತಾ ಇರುವ ಇಡಿ ಅಧಿಕಾರಿಗಳು, ಪ್ರಧಾನಿ ನರೇಂದ್ರ ಮೋದಿ, ಪಿಯೂಷ್ ಗೋಯಲ್ ಈ ಎಲ್ಲ ಅಕ್ರಮಗಳ ತನಿಖೆಯನ್ನ ಸರಿಯಾಗಿ ನಡೆಸೋದಕ್ಕೆ ಬಿಡ್ತಾರಾ ಅಂತ ನೀವು ಅಂದ್ಕೊಂಡಿದ್ದೀರಾ? ನೋ ವೇ, ಚಾನ್ಸೇ ಇಲ್ಲ. ಈಗ ಇನ್ನೊಂದು ಪ್ರಕರಣ, ದೇಶ ಪ್ರೇಮಿ ಅಕ್ರಮಿ ಭ್ರಷ್ಟ ನಮ್ಮ ಹೆಮ್ಮೆಯ ಗಣಿಧನಿ ಜನಾರ್ದನ ರೆಡ್ಡಿ. ಜನರು ಇವರನ್ನ ಗಣಿಗಾರಿಕೆಯ ಮಾಫಿಯಾದ ಡಾನ್ ಅಂತ ಕರೀತಾರೆ. ಇವರ ಮೇಲೆ 35,000 ಕೋಟಿ ರೂಪಾಯಿಗಳ ಗಣಿಗಾರಿಕೆ ಹಗರಣದ ಆರೋಪ ಇದೆ. ಅಕ್ರಮ ಗಣಿಗಾರಿಕೆ ಮಾಡಿ ಪರಿಸರವನ್ನ ನಾಶ ಮಾಡಿ ಕೋಟ್ಯಾಂತರ ರೂಪಾಯಿಗಳ ಹಗರಣ ಮಾಡಿದ್ದಾರೆ ಇವರು. CBI ಸೇರಿದಂತೆ 20 ಪ್ರಕರಣಗಳು ಇವರ ಮೇಲೆ ಬಾಕಿ ಇದ್ದಾವೆ. ಇವರು ಎಂಥ ದೊಡ್ಡ ಮಹಾಪುರುಷ ಅಂದ್ರೆ, ಒಬ್ಬ ಮಾಜಿ ನ್ಯಾಯಾಧೀಶನಿಗೆ ಜಾಮೀನನ್ನ ಕೊಡೋದಕ್ಕೆ 40 ಕೋಟಿ ರೂಪಾಯಿಗಳ ಲಂಚದ ಆಫರ್ ಅನ್ನ ಮಾಡಿದ್ರು. ಹಿಂದೆ ಕರ್ನಾಟಕ ರಾಜಕಾರಣದಲ್ಲಿ ಡಿಸ್ಕೋ, ಕ್ಯಾಬರೆ, ಬೆಲ್ಲಿ ಡ್ಯಾನ್ಸ್ ಇವೆಲ್ಲವನ್ನ ಮಾಡಿ ಏನೇನೋ ಸರ್ಕಸ್ಗಳನ್ನ ಮಾಡಿ ಕೊನೆಗೆ ಲೋಕಸಭಾ ಚುನಾವಣೆ 2024ಕ್ಕಿಂತ ಮೊದಲು ಸ್ವಲ್ಪ ದಿನ ಮೊದಲು ಇವರು ಬಿಜೆಪಿಯನ್ನ ಮತ್ತೆ ಸೇರಿದ್ರು. ಈ ಭ್ರಷ್ಟನ ಪರವಾಗಿ ಚುನಾವಣಾ ಪ್ರಚಾರ ಮಾಡೋದಕ್ಕೆ ಬಂದದ್ದು ಯಾರು? ನಮ್ಮ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ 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 ವಿಶ್ವಗುರು ನರೇಂದ್ರ ಮೋದಿಜಿ ಅವರು ಬಂದರು. ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಬೀಜ ಮಂತ್ರವನ್ನ ಎಲ್ಲೆಡೆ ಜಪಿಸುತ್ತಾ ದೇಶ ಪರ್ಯಟನೆ ಮಾಡುವ ಮೋದಿಜಿ ಅವರು ಪರಮ ಭ್ರಷ್ಟರ ಪರವಾಗಿ ನಿಂತು ಚುನಾವಣಾ ಪ್ರಚಾರವನ್ನ ಮಾಡಿದ್ರು. ಈಗ ನಮ್ಮ ಜನಾರ್ದನ ರೆಡ್ಡಿ ಅವರು ಬಿಳಿ ಅಂಗಿ, ಕಪ್ಪು ಟೊಪ್ಪಿ, ಕಾಕಿ ಪ್ಯಾಂಟ್ ಅನ್ನು ಹಾಕಿಕೊಂಡು ಕೈಯಲ್ಲೊಂದು ದೊನ್ನೆ ಹಿಡ್ಕೊಂಡು ನಮಸ್ತೆ ಸದಾ ವತ್ಸಲೆ ಅಂತ ಹಾಡು ಹಾಡ್ತಾ ಇದ್ದಾರೆ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ, ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ.
ಸ್ನೇಹಿತರೆ, ಕ್ರೊನಾಲಜಿ ಸಮಜಿ. ಒಬ್ಬ ಪರಮ ಭ್ರಷ್ಟ ಉದ್ಯಮಿ ಇರ್ತಾನೆ, ಸಾವಿರಾರು ಕೋಟಿ ರೂಪಾಯಿ ಹಗರಣವನ್ನ ಮಾಡಿರ್ತಾನೆ. ಇವನು ಚುನಾವಣೆ ಹತ್ತಿರ ಬರ್ತಿದೆ ಅಂದಾಗ ಬಿಜೆಪಿಯನ್ನ ಸೇರ್ತಾನೆ. ಬಿಜೆಪಿ ನಾಯಕರು ಇವನನ್ನ ಹಾರ ತುರಾಯಿ ಹಾಕಿ ಕೈಗೊಂದು ತಾವರೆ ಹೂವಿನ ಜಂಡವನ್ನ ಕೊಟ್ಟು ಆರತಿ ಎತ್ತಿ ಶೋಭನೆ ಹಾಡಿ ಸ್ವಾಗತಿಸ್ತಾರೆ. ಇವನು ಬಿಜೆಪಿಯನ್ನ ಸೇರಿದ ಮೇಲೆ ಪರಮ ಸಂಸ್ಕಾರಿಯಂತೆ ನಟಿಸ್ತಾನೆ. ತಾನೊಬ್ಬನೇ ಈ ಲೋಕದಲ್ಲಿರುವ ಅಪ್ಪಟ ದೇಶಭಕ್ತ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಎಲ್ಲ ನನ್ನ ಮುಂದೆ ಏನೂ ಅಲ್ಲ ಎನ್ನುವಂತೆ ಬಿಂಬಿಸಿಕೊಂಡು ನಾಡನ್ನ, ದೇಶವನ್ನ ಲೂಟಿ ಮಾಡೋದಕ್ಕೆ ಶುರು ಮಾಡ್ತಾನೆ. ಇದು 2014ರ ನಂತರ ಇಂತಹ ನೂರಾರು ಭ್ರಷ್ಟರು ಬಿಜೆಪಿಗೆ ಸೇರಿ ರಾಷ್ಟ್ರೀಯವಾದಿ ಮತ್ತೆ ಸಂಸ್ಕಾರಿಗಳಾಗಿ ಅಮೃತ ಕಾಲದ ಪವಿತ್ರ ತೀರ್ಥದಲ್ಲಿ ಮಿಂದು ಪಾಪವನ್ನ ತೊಳ್ಕೊಂಡು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರೆ, ಗೆದ್ದಿದ್ದಾರೆ ಕೂಡ. ಇಲ್ಲಿ ಬಡಪಾಯ ಆಗಿರೋದು ಯಾರು? ಇದೆಲ್ಲ ಗೊತ್ತಿದ್ದು ಗೊತ್ತಿದ್ದು ಇವರನ್ನ ಮತ್ತೆ ಮತ್ತೆ ಸಪೋರ್ಟ್ ಮಾಡ್ತಾ ಇರುವಂತಹ ದೇಶಭಕ್ತರು. ಜನಾರ್ದನ ರೆಡ್ಡಿ, ಗರ್ಗ್, ಅದಾನಿ ಇವರೆಲ್ಲ ದೇಶ ಪ್ರೇಮಿಗಳು. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂತ ಈ ಯುಗದಲ್ಲಿ ಜನ್ಮ ಪಡೆದಿರುವ ಧರ್ಮರಕ್ಷಕರು ಅಂತ ನಂಬಿಕೊಂಡಿರುವ ಪಾಪದ ಬಡ ಹುಡುಗರು, ಬಡ ಭಕ್ತರು. ಇವರನ್ನೆಲ್ಲ ಪ್ರಶ್ನಿಸಿದ್ರೆ ಪ್ರಶ್ನಿಸಿದವನು ದೇಶದ್ರೋಹಿ ಆಗ್ತಾನೆ. ಪಾಕಿಸ್ತಾನಕ್ಕೆ ಹೋಗು ಅಂತ ಹೇಳುತ್ತಾರೆ. ಇದು ನವಭಾರತದ ಕತೆ, ಇದು ಅಮೃತ ಕಾಲದ ಕತೆ. ಬಹುತೇಕ ಮುಖ್ಯವಾಹಿನಿಯ ಮಾಧ್ಯಮಗಳು ನಿಮಗೆ ಇವನ್ನೆಲ್ಲ ಹೇಳೋದಿಲ್ಲ. ಎಲ್ಲ ಟಿವಿ ಚಾನೆಲ್ಗಳು, ಅವುಗಳ ಓನರ್ಗಳು ಈ ಪರಮ ಭ್ರಷ್ಟ ಉದ್ಯಮಿಗಳೇ ಆಗಿರುವಾಗ ನಮ್ಮಂಥ ಸಣ್ಣ ಸಣ್ಣ ಆಲ್ಟರ್ನೇಟಿವ್ ಮೀಡಿಯಾಗೆ ನಿಮ್ಮ ಸಹಕಾರ, ಬೆಂಬಲ ಅಗತ್ಯ ಇದೆ. ನಿಮ್ಮ ಒಂದು ಶೇರ್, ಸಬ್ಸ್ಕ್ರಿಪ್ಷನ್ ನಮಗೆ ಆನೆ ಬಲವನ್ನು ಕೊಡ್ತದೆ. ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಬಾರಿ ಇನ್ನೊಂದು ವಿಚಾರದೊಂದಿಗೆ ಬರ್ತೇನೆ. ನಮಸ್ಕಾರ.